ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬೃಂದ ಒಬ್ಬರನ್ನ ಮೀಟ್ ಆಗ್ತಾಳೆ. ಯಾಕೆ ಬರೋಕೆ ಹೇಳಿದ್ರಿ ಅಂತ ಅವನು ಕೇಳ್ತಾನೆ. ಅಲ್ಲಿ ಒಂದು ಜಂಕ್ಷನ್ ಕಾಣಿಸ್ತಾ ಇದೆಯಾ ಅಂತಾಳೆ ಬೃಂದ. ಕಾಣಿಸ್ತಾ ಇದೆ ಮೇಡಮ್, ಅಂಥ ಜಾಗದಲ್ಲಿ ಸ್ವಲ್ಪ ನಿಧಾನವಾಗಿ ಹೋಗಬೇಕು, ಅಪ್ಪಿತಪ್ಪಿ ಯಾರಿಗಾದರೂ ಗುದ್ದಿದ್ರೆ ಅವ್ರ ಕತೆ ಫಿನಿಶ್ ಅಂತಾನೆ ಅವನು. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಕರಿ ಕೋಟನ್ನು ಹಾಕ್ಕೊಂಡು ಒಂದು ಹುಡುಗಿ, ಅವಳ ಹಿಂದೆ ಮತ್ತೊಬ್ಬಳು ಹುಡುಗಿ ಸ್ಕೂಟರಲ್ಲಿ ಬರ್ತಾರೆ ಅಂತಾಳೆ ಬೃಂದ. ಅವ್ರ ಜೊತೆ ಮಾತಾಡೋಕ್ಕಂತ ಬಂದ್ರ ಮೇಡಮ್ ಅಂತಾನೆ ಅವನು. ಮಾತಾಡೋದಲ್ಲ, ನೀನು ಅವ್ರ ಮೇಲೆ ಗಾಡಿ ಹತ್ತಿಸ್ಬೇಕು ಅಂತಾಳೆ ಬೃಂದ. ಮೇಡಮ್ ಏನು ಹೇಳ್ತಿದ್ದೀರಾ ಅಂತಾನೆ ಅವನು. ನೀನೇನು ಚಿಂತೆ ಮಾಡಬೇಡ, ನೀನು ಬಿಡಿಸೋ ಜವಾಬ್ದಾರಿ ನಂದು, ಹಾಗೆ ಮಾವಂಗೆ ಹೇಳಿ ಕೈ ತುಂಬ ದುಡ್ಡು ಕೊಡಿಸ್ತೀನಿ ಅಂತಾಳೆ ಬೃಂದ. ಸರಿ ಮೇಡಮ್, ಸಾಹೇಬ್ರಿಗೆ ಒಂದೆರಡು ಸಲ ಈ ಥರ ಕೆಲಸ ಮಾಡಿಕೊಟ್ಟಿದ್ದೀನಿ, ಇನ್ನು ನೀವು ಹೇಳಿದ ಮೇಲೆ ಖಂಡಿತ ಮಾಡ್ತೀನಿ ಅಂತಾನೆ ಅವನು. ವಾವ್ ಸೂಪರ್, ಅಚ್ಚುಕಟ್ಟಾಗಿ ಕೆಲಸ ಮುಗಿಸಿ, ಇವರೇ ಅವರು ಇಬ್ಬರು ಅಂತ ಫೋನಲ್ಲಿರೋ ಫೋಟೋನ ತೋರಿಸ್ತಾಳೆ ಬೃಂದ. ಸರಿ ಮೇಡಮ್, ಕೆಲಸ ಮುಗಿದ ತಕ್ಷಣ ಫೋನ್ ಮಾಡಿ ವಿಷಯ ತಿಳಿಸ್ತೀನಿ, ನೀವು ಮನೆಗೆ ಹೋಗಿ ಅಂತಾನೆ ಅವನು. ನಾನೆಲ್ಲಿಗೂ ಹೋಗಲ್ಲ, ಕೆಲಸ ನನ್ನ ಕಣ್ಮುಂದೆನೇ ಆಗಬೇಕು, ಕೆಲಸ ಆದ ಕೂಡಲೇ ನಿನ್ನ ಅಕೌಂಟ್ಗೆ ದುಡ್ಡು ಬೀಳಬೇಕಲ್ಲ, ಆಮೇಲೆ ಹೋಗ್ತೀನಿ ಅಂತಾಳೆ ಬೃಂದ. ಅವರಿಬ್ಬರನ್ನ ಮುಗಿಸ್ಬಿಡ್ಲಾ ಅಂತಾನೆ ಅವನು. ಇಲ್ಲ ಇಲ್ಲ ಇಲ್ಲ, ಹಿಂದೆ ಕೂತವಳು ಬದುಕುಳಿಲೇಬಾರ್ದು, ಮುಂದೆ ಕೂತವಳಿಗೆ ಪೆಟ್ಟಾಗಬೇಕು ಅಷ್ಟೇ, ಸಾಯಬಾರ್ದು, ನೆನಪಿರಲಿ. ಸರಿ, ನಾನಿಲ್ಲೇ ದೂರದಲ್ಲಿ ನಿಂತಿರ್ತೀನಿ, ಫೋನಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ತಾ ಇರ್ತೀನಿ, ಫಾಲೋ ಮಾಡು, ಹೊರಡಿ ಅಂತ ಬೃಂದ ಅಲ್ಲಿಂದ ಹೋಗ್ತಾಳೆ. ಈಚೆ ಸಿತಾರ ಹತ್ರ ರಿತು ಬರ್ತಾಳೆ. ರಿತು, ಒಬ್ಬಳೇ ಬಂದ್ಯಾ, ಯಾರೂ ಬರಲಿಲ್ವಾ, ಕೂತ್ಕೋ ಬಾ ಅಂತಾರೆ. ಆಗ ರಿತು ಅಳ್ತಾಳೆ. ಯಾಕೆ ಅಳ್ತಿದ್ಯಾ, ಏನಾಯಿತು ಹೇಳು ಅಂತಾರೆ ಸಿತಾರ. ಆಂಟಿ, ನಾನು ವಿಕ್ಕಿ ಲವ್ ಮಾಡ್ತಿರೋ ವಿಚಾರ ನಿಮಗೆ ಗೊತ್ತಲ್ವಾ, ನಾನಂತೂ ವಿಕ್ಕಿನ ತುಂಬಾ ಇಷ್ಟಪಡ್ತಾ ಇದ್ದೀನಿ, ಆದರೆ ಈಗ ನಡೀತಾ ಇರೋ ಸುಳ್ಳು ಕೇಸಿನ ನಮ್ಮ ಅಪ್ಪ ಅಮ್ಮ ಇಬ್ಬರು ಪ್ರೀತಿನ ಒಪ್ತಿಲ್ಲ, ಮುಂದೆ ಮದುವೆಗೂ ಒಪ್ಪಲ್ಲ, ಅವನ್ನ ಮರ್ತು ಬಿಡು ಅಂತ ಹೆದರಿಸ್ತಿದ್ದಾರೆ. ವಿಕ್ಕಿ ಇಲ್ಲದೆ ನಾನು ಬದುಕಲ್ಲ ಆಂಟಿ ಅಂತಾಳೆ ರಿತು. ನಿನಗೆ ಇದು ಸುಳ್ಳು ಕೇಸು ಅಂತ ಹೇಗೆ ಗೊತ್ತು ಅಂತಾರೆ ಸೀತಾರ. ಇದು ಸುಳ್ಳು ಕೇಸು ಅಂತ ಎಲ್ರಿಗೂ ಗೊತ್ತು, ವಿಕ್ಕಿ ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತಾಳೆ ರಿತು. ನಿನ್ನ ಗಂಡ ಯಾವಾಗಲೂ ಕುಡ್ಕೊಂಡು ಬಂದರೆ, ಕಣ್ ಕಣ್ ಹುಡುಗಿರು ಸವಾಸ ಮಾಡಿದರೆ, ಸೊಕ್ಕಲ್ಲಿ ಇನ್ಯಾರಿಗೂ ತೊಂದರೆ ಮಾಡಿ ಗಲಾಟೆ ಮಾಡಿ ಬಂದರೆ, ಮುಂದೆ ಇದೆಲ್ಲನೂ ತಡೆಯೋಕ್ಕೆ ಹೋಗಿ ನಿನಗೂ ತೊಂದರೆ ಮಾಡಿದರೆ ಅವನು ಪರವಾಗಿಲ್ವಾ ಅಂತಾರೆ ಸೀತಾರ. ಇಷ್ಟ ಆಗಲ್ಲ ಅಂತಾಳೆ ರಿತು. ಅಂದಮೇಲೆ ನಿನ್ನ ಅಪ್ಪ ಅಮ್ಮ ಹೇಳೋದ್ರಲ್ಲಿ ತಪ್ಪೇನಿದೆ ರಿತು? ಅವರು ನಿನ್ನ ಒಳ್ಳೆಯದಕ್ಕೆ ಅಲ್ವಾ ಹೇಳೋದು, ನಮ್ಮ ವಿಕ್ಕಿ ಇರೋದೇ ಹಾಗೆ, ಇದನ್ನು ಅರ್ಥ ಮಾಡಿಕೊಂಡು ನೀನೇ ದೂರದಲ್ಲಿ ಇದ್ಬಿಡು ಅಂತಾರೆ ಸೀತಾರ. ಆಂಟಿ, ನೀವು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಿದೆಯಾ? ನೀವು ಅವರ ಅಮ್ಮ, ಆದರೂ ವಿಕ್ಕಿ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಮಾತಾಡ್ತಿದ್ದೀರಲ್ಲ ಅಂತಾಳೆ ರಿತು. ನಾನು ಹೆತ್ತ ತಾಯಿಯಾಗಿಯೂ ಹೇಗೆ ಹೀಗೆ ಹೇಳ್ತಿದ್ದೀನಿ ಅಂದರೆ ಇದರಲ್ಲಿ ಏನೋ ಇದೆ ಅಂತ ಒಂದು ಸಲ ಯೋಚನೆ ಮಾಡು ರಿತು. ನಿನಗೆ ನಮ್ಮ ವಿಕ್ಕಿ ಎಂಟು ಹತ್ತು ವರ್ಷದಿಂದ ಗೊತ್ತಿರ್ಬೋದಲ್ವಾ? ನೀವಿಬ್ಬರು ಒಂದೆರಡು ವರ್ಷಗಳಿಂದ ಪ್ರೀತಿಸ್ತಿದ್ದೀರಾ, ಆದರೆ ನಾನು ಅವನ ಹುಟ್ಟಿದಾಗಿನಿಂದ ನೋಡ್ತಿದ್ದೀನಿ. ಅವನಿಗೂ ನಿನ್ನ ಮೇಲೆ ಪ್ರೀತಿ ಭಾವನೆ ಇದ್ದಿದ್ದರಿಂದ ನಿನ್ನ ಎದುರಿಗೆ ಒಳ್ಳೆ ಮುಖ ಮಾತ್ರ ತೋರಿಸ್ಕೊಂಡಿದ್ದಾನೆ. ಅವನೊಬ್ಬ ನಾರ್ಮಲ್ಲಾಗಿ ಹೇಗಿರ್ತಾನೆ ಅನ್ನೋದನ್ನು ನೀನು ನೋಡೇ ಇಲ್ಲ ರಿತು ಅಂತಾರೆ ಸೀತಾರ. ಈಚೆ ಬೃಂದ ಅವನ ಹತ್ರ ಫೋನಲ್ಲಿ ನಿಧಾನಕ್ಕೆ ಹೊರಡು, ಅವಳೇ ನೀನೇನು ಬರ್ತಾಳೆ ಅನಿಸುತ್ತೆ ಅಂತಾಳೆ ಬೃಂದ. ಸರಿ ಮೇಡಮ್, ಹೋಗಿ ಟರ್ನಿಂಗಲ್ಲಿ ಕಾಯ್ತಿರ್ತೀನಿ, ನೀವು ಹೇಳಿದ ಹಾಗೆ ಮಾಡ್ತೀನಿ ಅಂತಾನೆ. ಆಗ ಭಾರ್ಗವಿ ಸ್ಕೂಟರ್ನಲ್ಲಿ ಬರ್ತಾ ಇರೋದನ್ನು ನೋಡಿ ಬೃಂದ ಅವಳು ಹೊರಟ್ಲು, ಹೋಗು ಗುದ್ದು ಹೋಗು ಅಂತಾಳೆ. ಸರಿ ಮೇಡಮ್ ಹೋಗ್ತಿದ್ದೀನಿ ಅಂತಾನೆ ಅವನು. ಆಗ ಬೃಂದ ನೋಡ್ತಾ ಏಯ್ ಗುದ್ಬೇಡ ನಿಲ್ಲಿಸು ಅಂತಾಳೆ. ಅವನು ಗಾಡಿನ ನಿಲ್ಲಿಸ್ತಾನೆ. ಭಾರ್ಗವಿನೂ ಏಯ್ ಅಂತ ಗಾಡಿನ ನಿಲ್ಲಿಸ್ತಾಳೆ. ಭಾರ್ಗವಿ ಒಬ್ಬಳೇ ಇದ್ದಾಳೆ. ಆ ಸಂಧ್ಯೆಯಲ್ಲಿ ಆ ಸಂಧ್ಯೆನ ಯಾರು ಕರ್ಕೊಂಡು ಹೋದರು ಅಂತ ಬೃಂದ ಯೋಚನೆ ಮಾಡ್ತಾಳೆ. ಈಚೆ ಅರ್ಜುನ್ ಕಾರಲ್ಲಿ ಸಂಧ್ಯೆ ಕೂತಿರ್ತಾಳೆ. ಕಾರ್ ನಿಲ್ಲಿಸಿ ಸಂಧ್ಯಾ ಅಂತಾನೆ ಅರ್ಜುನ್. ಸಂಧ್ಯಾ ಮುಖಕ್ಕೆ ವೇಲನ್ನು ಕವರ್ ಮಾಡಿಕೊಂಡು ಕಾರಿಂದ ಇಳಿತಾಳೆ. ಅರ್ಜುನ್ ಕೂಡ ಕಾರಿಂದ ಇಳಿದು ಭಾರ್ಗವಿ ಇವರು ಹೊರಟಿದ್ದಾರಂತೆ, ಇನ್ನೇನು ಬರ್ತಾರೆ, ಅಲ್ಲಿ ತನಕ ನೀನು ಸ್ಕಾರ್ಫ್ನ ತೆಗಿಬೇಡ ಅಂತಾನೆ ಅರ್ಜುನ್. ಅಣ್ಣ, ನಾನು ನಿಮ್ಮನೆ ಕೆಲಸದವಳಾದರೂ ಸ್ವಂತ ತಂಗಿ ಥರ ಕಾಪಾಡ್ತಿದ್ದೀರಾ, ನಿಮ್ಮ ಈ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ ಅಂತಾಳೆ ಸಂಧ್ಯಾ. ಹಾಗೆಲ್ಲ ಹೇಳಬೇಡ ಸಂಧ್ಯಾ, ನೀನು ನನ್ನ ತಂಗಿನೇ ಅಂತಾನೆ ಅರ್ಜುನ್. ಅಣ್ಣ, ನೀವಿನ್ನೂ ಭಾರ್ಗವಿ ಅಕ್ಕಂಗೆ ನಿಜ ಹೇಳಿಲ್ಲ, ಇದರಿಂದ ಏನಾದರೂ ಸಮಸ್ಯೆ ಆಗಲ್ವಾ ಅಂತಾಳೆ ಸಂಧ್ಯಾ. ರಿಸ್ಕ್ ಇದ್ದೇ ಇದೆ, ಆದರೆ ಈ ರಿಸ್ಕ್ ತಗೊಳ್ಳೋದ್ರಲ್ಲಿ ಯಾವ ತಪ್ಪು ಇಲ್ಲ ಸಂಧ್ಯಾ. ಈ ಟೈಮಲ್ಲಿ ವಿಷಯ ಹೇಳಿ ಅವ್ರ ಮನಸ್ಸು ಡೈವರ್ಟ್ ಆಗೋದು ಬೇಡ ಅಂತಾನೆ ಅರ್ಜುನ್. ಇದೆಲ್ಲ ಭಾರ್ಗವಿ ಅಕ್ಕನ ಮೇಲೆ ಪ್ರೀತಿಗೆ ಮಾಡ್ತಿದ್ದೀರಾ ಅಣ್ಣ ಅಂತಾಳೆ ಸಂಧ್ಯಾ. ಪ್ರೀತಿ ಇಲ್ಲ ಅಂದರೆ ತಪ್ಪಾಗುತ್ತೆ, ಆದರೆ ಈ ಕಾಳಜಿ ಯಾವುದು ತಪ್ಪು ಮಾಡದೇ ಇರೋ ನಿಮಗೆ ನ್ಯಾಯ ಸಿಗಲಿ ಅಂತ ಅಂತಾನೆ ಅರ್ಜುನ್. ಹಾಗಲ್ಲಣ್ಣ, ಭಾರ್ಗವಿ ಅಕ್ಕಂಗೆ ನೀವು ಮುಚ್ಚಿಟ್ಟಿರೋದು ಯಾಕೆ ಅಂತ ಅರ್ಥ ಆಗಬೇಕೇ ಹೊರತು ಅಪಾರ್ಥ ಆಗಬಾರ್ದು ಅಂತಾಳೆ ಸಂಧ್ಯಾ. ಮೊದಲು ಈ ಕೇಸ್ ಮುಗಿಲಿ ಸಂಧ್ಯಾ, ಡ್ಯಾಡ್ಗೆ ಅವ್ರು ಮಾಡಿರೋ ತಪ್ಪು ಮೊದಲು ಅರ್ಥ ಆಗಬೇಕು, ಹಾಗೆ ಭಾರ್ಗವಿ ಅವರಿಗೆ ಮೊದಲನೇ ಗೆಲುವು ಸಿಗಬೇಕು, ಆಮೇಲೆ ನಾನೇ ಸರಿಯಾದ ಟೈಮ್ ನೋಡಿಕೊಂಡು ಎಲ್ಲ ವಿಷಯ ಹೇಳ್ತೀನಿ ಅಂತಾನೆ ಅರ್ಜುನ್. ಒಟ್ಟಿನಲ್ಲಿ ನೀವಿಬ್ಬರು ಒಂದಾದರೆ ಸಾಕು, ನೀವು ಅವರಿಗೆ ಸಿಗೋಕೆ ಅವರು ಪುಣ್ಯ ಮಾಡಿದ್ದಾರೆ ಅಂತಾಳೆ ಸಂಧ್ಯಾ. ಅವರನ್ನು ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನಿ ಸಂಧ್ಯಾ, ಇಲ್ಲ ಅಂದರೆ ಡ್ಯಾಡ್ ಜೊತೆ ಆಗ್ತಾ ಇರೋ ಮೋಸ ನನಗೆ ಯಾವತ್ತೂ ಅರ್ಥ ಆಗ್ತಿರ್ಲಿಲ್ವೇನೋ. ಅದು ಬಿಡು, ಕೋರ್ಟ್ ಒಳಗೆ ಏನು ಕೇಳಿದರೂ ಧೈರ್ಯವಾಗಿ ಉತ್ತರ ಕೊಡು, ನಾವೆಲ್ಲ ನಿನ್ನ ಜೊತೆ ಇರ್ತೀವಿ ಅಂತಾನೆ ಅರ್ಜುನ್. ಈಚೆ ಸಿತಾರ, ನನ್ನ ಗಂಡನಿಂದನೇ ನನ್ನ ಮಗ ಹಾಳಾಗ್ತಿದ್ದಾನೆ ಅಂತ ನನಗೆ ಗೊತ್ತು, ಆದರೆ ಹುಟ್ಟತಾನೆ ಐಷಾರಾಮಿ ಜೀವನ ಕಂಡಂಥ ವ್ಯಕ್ತಿ ಅಧಿಕಾರನ ಒಳ್ಳೆತನದಲ್ಲಿ ಉಪಯೋಗಿಸಿಕೊಳ್ಳದೇನೆ ಅದ್ರ ಹಿಂದೆ ಅಹಂಕಾರ ಸ್ವೇಚ್ಛೆ ಗುಣ ಬೆಳೆಸ್ಕೊಂಡು ವಿಕ್ಕಿ ಈಗ ರಾಕ್ಷಸನಾಗಿದ್ದಾನೆ. ಓದಿನ ಮೇಲೆ ಗಮನ ಕೊಡದೆ ಅವನ ಸುತ್ತ ಇರೋ ಹೊಗಳು ಭಟ್ರ ಸವಾಸದಿಂದ ಕೆಟ್ಟ ಗುಣನೇ ರೂಢಿಸ್ಕೊಂಡಿದ್ದಾನೆ. ಅದು ಸಾಲದು ಅಂತ ಎಷ್ಟೋ ಜನ ಹುಡುಗಿರನ್ನ ಚುಡಾಯಿಸೋದನ್ನು ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ಹುಡುಗಿರ ಬಗ್ಗೆ ಕೆಟ್ಟದಾಗಿ ಮಾತಾಡೋದನ್ನು ಕಿವಿಯಾರೆ ಕೇಳಿದ್ದೀನಿ. ಒಂದು ತಾಯಿಯಾಗಿ ಯೋಚನೆ ಮಾಡಿದಾಗ ನನ್ನ ಮಗನ ಮೇಲೆ ಪ್ರೀತಿ, ಮುದ್ದು, ಮಮಕಾರ ಎಲ್ಲನೂ ಇದೆ. ಅವನ ಜೀವನ ಸರಿ ಹೋಗಲಿ, ನಿನ್ನಂಥ ಒಳ್ಳೆ ಹುಡುಗಿನ ಮದುವೆ ಆಗಲಿ ಅನ್ನೋ ಆಸೆ ನನಗೂ ಇದೆ. ಆದರೆ ಒಂದು ಹೆಣ್ಣಾಗಿ ಯೋಚನೆ ಮಾಡಿದಾಗ ಇಂಥ ಹುಡುಗಂಗೆ ನನ್ನ ಮಗಳನ್ನು ಕೊಡ್ತಿದ್ನಾ ಅಂತ ಯೋಚನೆ ಮಾಡಿದಾಗ ಖಂಡಿತ ಇಲ್ಲ ಅನ್ನೋ ಉತ್ತರನೇ ನನ್ನ ಮನಸ್ಸಿಗೆ ಬರುತ್ತೆ. ನನ್ನ ಮಗಳಿಗೆ ಮೋಸ ಆಗಬಾರ್ದು ಅಂತಿರೋ ನಾನು ಬೇರೆಯವ್ರ ಮನೆ ಹೆಣ್ಮಕ್ಳಿಗೆ ಮೋಸ ಆಗಲಿ ಅಂತ ಬಯಸೋದು ತಪ್ಪಲ್ವಾ? ಸರಿ ಹೋಗ್ತಾನೆ ಅನ್ನೋ ಭರವಸೆ ನನಗೂ ಇತ್ತು. ಆದರೆ ಈಗ ಅವನಿಂದ ಒಂದು ಹುಡುಗಿ ಮಾನ ಹೋಗಿದೆ, ಅವಳ ಜೀವನ ಹಾಳಾಗಿದೆ. ಇಷ್ಟಾದರೂ ಅವನ ಕಣ್ಣಲ್ಲಿ ಕಿಂಚಿತ್ ದುಃಖ, ಪಶ್ಚಾತ್ತಾಪ ಇಲ್ಲ. ಅವಳದೇ ತಪ್ಪು, ನಾನು ಮಾಡಿದ್ದೇ ಸರಿ ಅಂತ ಓಡಾಡ್ತಿದ್ದಾನೆ. ಇದೆಲ್ಲ ಗೊತ್ತಿದ್ದು ನಾನು ನಿನ್ನ ಮನಸ್ಸಲ್ಲಿ ಸುಳ್ಳು ನಂಬಿಕೆನ ಯಾಕೆ ಹುಟ್ಟಾಕ್ಲಿ ಹೇಳು? ನೀನು ಓದ್ತಾ ಇದೆಯಾ, ಚೆನ್ನಾಗಿ ಓದು, ಯಾವುದಾದ್ರೂ ಒಳ್ಳೆ ಹುಡುಗನ ಮದುವೆ ಆಗು. ಅಥವಾ ನೀನು ಓದಿ ಮುಗಿಸುವಾಗ ನನ್ನ ಮಗ ಅಡ್ಡದಾರಿ ಬಿಟ್ಟು ಒಳ್ಳೆ ದಾರಿಲಿ ಹೋಗ್ತಿದ್ರೆ ಅವನೇ ಮದುವೆ ಆಗು, ನಮ್ಮನೆ ಮಹಾಲಕ್ಷ್ಮಿಯಾಗಿ ಬಾ, ನಾನೇ ನಿನ್ನ ಮನೆ ತುಂಬಿಸ್ಕೋತೀನಿ. ಆದರೆ ಈ ಕ್ಷಣಕ್ಕೆ ಅವನ ಮರೆತು ನಿನ್ನ ದಾರಿನೇ ನೀನು ನೋಡ್ಕೊ ರಿತು ಅಂತಾರೆ ಸಿತಾರ. ನೀವು ಅವನ ಅಮ್ಮ ಅರ್ಥ ಮಾಡ್ಕೋತೀರಾ ಅಂತ ಬಂದರೆ ನೀವು ನಮ್ಮಮ್ಮನ ಥರ ಆಡ್ತಿದ್ದೀರಾ ಅಂತ ಯೋಚನೆ ಮಾಡ್ತಾ, ನೀವು ಯಾರು ಅರ್ಥ ಮಾಡ್ಕೊಳ್ದೇ ಇದ್ದರೂ ಪರವಾಗಿಲ್ಲ, ನಾನು ವಿಕ್ಕಿ ಜೊತೆ ಇರ್ತೀನಿ, ನಾನು ಅವನ್ನ ಅರ್ಥ ಮಾಡ್ಕೋತೀನಿ, ನಾನು ವಿಕ್ಕಿ ಜೊತೆನೇ ಇರ್ತೀನಿ ಅಂತ ರಿತು ಅಲ್ಲಿಂದ ಹೋಗ್ತಾಳೆ. ಗಿಣಿಗೆ ಹೇಳ್ದಂಗೆ ಹೇಳಿದರೆ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಏನು ಮಾಡೋದು, ದೇವರೇ ನೀನೇ ಕಾಪಾಡಪ್ಪ ಈ ಹುಡುಗಿನ ಅಂತಾರೆ ಸಿತಾರ. ವಿಕ್ಕಿನ ಕೇಸಿಂದ ಹೇಗೆ ಹೊರಗಡೆ ತರಬೇಕು ಅಂತ ಚೆನ್ನಾಗಿ ಗೊತ್ತು ಅಂತ ರಿತು ಅಲ್ಲಿಂದ ಹೋಗ್ತಾಳೆ. ಈಚೆ ಜೆ ಪಿ ಮತ್ತು ವಿಕ್ಕಿ ಕೋರ್ಟಲ್ಲಿ ಎದುರು ಬದುರು ಸಿಗ್ತಾರೆ. ಇವತ್ತು ಕೋರ್ಟಲ್ಲಿ ಕೊನೆ ದಿನ ವಿಕ್ಕಿ, ಇದಾದಮೇಲೆ ನೀನು ಈ ಕಡೆ ತಲೆ ಹಾಕೋ ಅವಶ್ಯಕತೆ ಇಲ್ಲ ಅಂತಾರೆ ಜೆ ಪಿ. ನೀನು ಗೆದ್ದೆ ಅಂತಾನೆ ಅರ್ಥ ಅಂತಾನೆ ಶ್ಯಾಮ್. ನಿನ್ನ ಇನ್ನೊಬ್ಬ ಫ್ರೆಂಡ್ ಜೀವನ್ ಎಲ್ಲಿ ಅಂತಾರೆ ಜೆ ಪಿ. ಅದು ಅಂಕಲ್, ಅವನ ಫೋನು ಸ್ವಿಚ್ ಆಫ್ ಅಂತ ಬರ್ತಿದೆ, ನಿನ್ನೆ ರಾತ್ರಿ ಪಾರ್ಟಿ ಮಾಡಬೇಕಾದ್ರೆ ನಮ್ಮ ಜೊತೆನೇ ಇದ್ದ, ಈಗ ಕಾಣಿಸ್ತಿಲ್ಲ ಅಂತಾನೆ ವಿಕ್ಕಿ. ಹೀಗೆ ಹೇಳೋಕೆ ನಾಚಿಕೆ ಆಗಲ್ವ ವಿಕ್ಕಿ, ಅವ್ನು ಹೊರಟು ಹೋಗಿದ್ದು ಗೊತ್ತಾಗಿಲ್ಲ ಅಂದರೆ ಅಂಥದ್ದೇನು ಕುಡಿತಿದ್ರ ನೀವು ಅಂತಾರೆ ಜೆ ಪಿ. ಮೊದಲೇ ಅವನು ಭಾರ್ಗವಿ ಕಡೆ ವಾಲ್ತಿದ್ದ ಅನಿಸ್ತಿತ್ತಲ್ವ ಸರ್, ಜೀವನ್ದೇನು ತಪ್ಪಿಲ್ಲ ಅನ್ನೋ ಪಾಯಿಂಟ್ನ ಅವಳು ಈಗಾಗಲೇ ಎರಡು ಸಲ ಹೇಳಿದಾಳೆ, ಅವನೇನಾದರೂ ಅಂತಾನೆ ಶ್ಯಾಮ್. ಶಡಪ್ ಪೈಸೆ, ಇದರಲ್ಲಿ ಭಾರ್ಗವಿ ಕೈವಾಡ ಇದೆ ಅಂತ ನನಗೂ ಅನಿಸ್ತಿದೆ, ಏನು ಮಾಡ್ತಾಳೆ ನೋಡೋಣ. ಅವಳನ್ನು ಈ ಕೇಸ್ ಗೆಲ್ಲೋಕ್ಕಂತೂ ನಾನು ಬಿಡಲ್ಲ, ಒಂದು ಸಾಕ್ಷಿನ ನಾನು ಸುಲಭವಾಗಿ ನಾಶ ಮಾಡ್ಬೋದು ಅಂತ ಅವಳಿಗೆ ಅರ್ಥ ಮಾಡಿಸ್ತೀನಿ. ವಿಕ್ಕಿ ಗಾಬರಿಲಿ ಏನೇನೋ ಆನ್ಸರ್ ಮಾಡಬೇಡ, ನೀವೆಲ್ಲರೂ ಅಷ್ಟೇ, ಏನೇ ಪ್ರಶ್ನೆ ಕೇಳಿದರೂ ರಿಲ್ಯಾಕ್ಸ್ ಆಗಿ ಆನ್ಸರ್ ಮಾಡಿ ಅಂತ ಜೆ ಪಿ ಹೋಗ್ತಾರೆ. ಈಚೆ ಭಾರ್ಗವಿ ಗಾಡಿ ನಿಲ್ಲಿಸಿ ಕಾರಿನವನ ಹತ್ರ, ಇಳೀರಿ ಕೆಳಗಡೆ, ಗೊತ್ತಾಗಲ್ವೇನ್ರಿ ನಿಮಗೆ, ಬರೋದೇ ರಾಂಗ್ ಸೈಡಲ್ಲಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರ್ರೀ ಹೊಣೆ, ಪ್ರಾಣ ತೆಗಿಯೋಕ್ಕೆ ಬಂದ ಹಾಗಿತ್ತು ಅಂತ ಕೂಗ್ತಾಳೆ. ಆಗ ಜನ ಎಲ್ಲ ಸೇರ್ತಾರೆ. ಸಾರಿ ಮೇಡಮ್, ಗೊತ್ತಾಗಲಿಲ್ಲ ಅಂತಾನೆ ಅವನು. ಏನು ಗೊತ್ತಾಗಲ್ಲ, ಕಾಮನ್ ಸೆನ್ಸ್ ಇಲ್ವಾ ನಿಮಗೆ ಅಂತಾಳೆ ಭಾರ್ಗವಿ. ಏನಪ್ಪ ನೀನು, ಗೊತ್ತಾಗಲ್ವಾ ನಿನಗೆ ಅಂತಾರೆ ಒಬ್ಬರು. ಸಾರಿ ಕೇಳಿದ್ದೀನಿ ಸರ್ ಅಂತಾನೆ ಅವನು. ಕುಡ್ದು ಗಾಡಿ ಓಡಿಸ್ತಿರ್ಬೇಕು, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತಾರೆ ಇನ್ನೊಬ್ಬರು. ಆಗ ಬೃಂದ ಬಂದು, ಭಾರ್ಗವಿ ಯಾರಿಗೋ ಆ್ಯಕ್ಸಿಡೆಂಟ್ ಆಯ್ತಂದ್ರು, ನಿನಗೇನೆ ಏನಾದರೂ ಆಯಿತಾ, ಏನಾದರೂ ತೊಂದರೆ ಇಲ್ಲ ತಾನೇ, ನೀವಾ ಗಾಡಿ ಓಡಿಸೋಕೆ ಯಾರು ಕೊಟ್ಟಿದ್ದು ನಿಮಗೆ ಡಿ ಎಲ್ ಎ? ಭಾರ್ಗವಿ ಬಾರೆ ಹಾಸ್ಪಿಟ್ಲಿಗೆ ಹೋಗೋಣ, ಇವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಫೈಲ್ ಮಾಡೋಣ ಅಂತಾಳೆ. ಬಿಡೆ, ನನಗೇನು ಆಗಿಲ್ಲ, ನಾನು ಆರಾಮಾಗೇ ಇದ್ದೀನಿ ಅಂತಾಳೆ ಭಾರ್ಗವಿ. ಮೇಡಮ್ ಸಾರಿ ಅಂತಾನೆ ಅವನು. ಸರಿ ಹೊರಡಿ ನೀವು ಅಂತಾಳೆ ಬೃಂದ. ಕಾರಿನವನು ಅಲ್ಲಿಂದ ಹೋಗ್ತಾನೆ. ಅದು ಸರಿ, ಅದೇನು ನೀನು ಯಾಕೆ ಈ ಕಡೆ ಬಂದೆ ಅಂತಾಳೆ ಭಾರ್ಗವಿ. ಅಪ್ಪಂಗೇನು ಹುಷಾರಿಲ್ಲ, ಎದೆನೋವು ಅಂತ ಅಮ್ಮ ಕಾಲ್ ಮಾಡಿದ್ಲು, ಅದಕ್ಕೆ ಬಾರೆ ಮನೆಗೆ ಹೋಗಿ ನೋಡ್ಕೊಂಡು ಬರೋಣ ಅಂತಾಳೆ ಬೃಂದ. ನಾನು ಇವಾಗ ಮನೆಯಿಂದ ಹೊರಟು ಬಂದಿದ್ದು, ನಾನಿನ್ನು ಬಂದು ಎರಡು ನಿಮಿಷ ಆಗಲಿಲ್ಲ, ಅಷ್ಟರಲ್ಲೇ ಅಮ್ಮ ನಿನಗೆ ಕಾಲ್ ಮಾಡಿ ಎದೆನೋವು ಅಂದ್ರ. ನಾನು ಅಪ್ಪಂಗೆ ಮಾತ್ರೆ ಕೊಟ್ಟು ಮಲಗಿಸೇ ಬಂದಿದ್ದೀನಿ, ನನ್ನ ಹತ್ರ ಸುಳ್ಳು ಹೇಳಬೇಡ, ನಿನ್ನ ಮೋಸದ ಆಟ ನೋಡಿದ್ದೀನಿ ಕಣೆ, ಇಲ್ಲಿ ಎಲ್ಲ ನಡೀತಲ್ಲ ಅದು ನಿಂದೇ ಪ್ಲ್ಯಾನ್ ಅಂತನೂ ನೀನು ನೋಡಿದ ತಕ್ಷಣವೇ ಗೊತ್ತಾಗೋಯ್ತು, ನಿನ್ನ ಬಣ್ಣ ಬಣ್ಣದ ಮಾತು ಕಂಡುಹಿಡಿಯೋಕೆ ನನಗೇನು ಜಾಸ್ತಿ ಟೈಮ್ ಬೇಕಾಗಿಲ್ಲ ಅಂತ ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಸ್ಟಾರ್ಟ್ ಮಾಡುವಾಗ ಭಾರ್ಗವಿ ನಿಂತ್ಕೊ, ನೀನು ಇವತ್ತು ಕೋರ್ಟಿಗೆ ಹೋಗಬಾರ್ದು ಅಂತಾಳೆ ಬೃಂದ. ನನಗೆ ಸುಮ್ಮನೆ ಹಿಂಸೆ ಮಾಡಬೇಡ ಕಣೆ, ಆ ಕಡೆ ಹೋಗು ಅಂತ ಬೃಂದನ ತಳ್ಳಿ ಹೋಗ್ತಾಳೆ ಭಾರ್ಗವಿ. ಈಚೆ ಕೋರ್ಟಲ್ಲಿ ಹಿಯರಿಂಗ್ ಶುರು ಆಗುತ್ತೆ. ಜಡ್ಜ್ ಪ್ರೊಸೀಡ್ ಅಂತಾರೆ. Your honour, ಅವತ್ತು ನಮ್ಮ criminal defence lawyer J P Patil ಅವರು ಸಬ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅವ್ರ ಕಡೆಯಿಂದ ವಿಕ್ರಮ್ ಭೂಪತಿ ಕೊಟ್ಟಿರೋ ಕಂಪ್ಲೇಂಟ್ ಕೇಸ್ ಕಾಪಿನ ಕೋರ್ಟ್ಗೆ ಸಬ್ಮಿಟ್ ಮಾಡಿದರು. ಅದನ್ನು ಸ್ವಲ್ಪ ಆಳವಾಗಿ ಅಧ್ಯಯನ ಮಾಡಿದ್ದಕ್ಕೆ ನಾನು ಸ್ವಲ್ಪ ಕಾಲಾವಕಾಶ ಕೇಳಿದ್ದೆ. ಈ ಕಾಲಾವಕಾಶ ನನಗೆ ತುಂಬಾ ಹೆಲ್ಪ್ ಮಾಡಿದೆ your honour. ಈ ಕೇಸ್ ಡೈರಿಯಲ್ಲಿರೋ ಕಂಪ್ಲೇಂಟ್ ಪ್ಲ್ಯಾನ್ ಮಾಡಿ ಕೋರ್ಟ್ಗೆ ಬರೋ ಕೊನೆ ಕ್ಷಣದಲ್ಲಿ ತಾವಾಗೆ ಬರ್ಕೊಂಡು ಬಂದಿರೋದು ಅನ್ನೋದಕ್ಕೆ ನನ್ನ ಹತ್ರ ಸಾಕ್ಷಿ ಇದೆ ಅಂತಾಳೆ Bhargavi. Objection your honour, advocate Bhargavi Bhatkal ಅವರು ಈ ಕೇಸ್ ಡೈರಿ ಕಂಪ್ಲೇಂಟನ್ನು ಎಲ್ಲಿಂದ ಪಡ್ಕೊಂಡ್ರು ಅಂತ ಕೇಳ್ಬೋದಾ ಅಂತಾರೆ ಜೆ ಪಿ. ಇನ್ಸ್ಪೆಕ್ಟರ್ ಪ್ರತಾಪ್ ಅವ್ರ ಹತ್ರ ಪಡ್ಕೊಂಡೆ ಅಂತಾಳೆ Bhargavi. Note this your honour ಅಂತಾರೆ ಜೆ ಪಿ. ನೋಡಿ ಮಾ, ಕೋರ್ಟ್ ಪರ್ಮಿಷನ್ ಇಲ್ಲದೆ ನೀವು ಹೀಗೆಲ್ಲ ಕೋರ್ಟ್ ರೆಕಾರ್ಡನ್ನ ಕಲೆಕ್ಟ್ ಮಾಡಬಾರ್ದು. ಏನ್ರಿ ಇನ್ಸ್ಪೆಕ್ಟರ್ ಪ್ರತಾಪ್, ನಿಮಗೂ ಗೊತ್ತಾಗಲ್ವೇನ್ರಿ ಅಂತಾರೆ ಜಡ್ಜ್. ಸಾರಿ my lord ಅಂತಾರೆ ಪ್ರತಾಪ್. ಸಾರಿ my lord, ಮತ್ತೆ ಇಂಥ ತಪ್ಪಾಗಲ್ಲ. ತಪ್ಪಿನ ಮುಂದೆ ಸತ್ಯ ಮುಚ್ಚೋಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಹೀಗೆ ಮಾಡಬೇಕಾಯ್ತು, ಸಾರಿ ಅಂತಾಳೆ ಭಾರ್ಗವಿ. ಜೆ ಪಿ ಅವರೇ, ಸಾಕ್ಷಿ ಹುಡುಕುವಾಗ ಕೆಲವರು ಈ ರೀತಿ ಮಾಡ್ತಾರೆ. ಓಕೆ, ಅಬ್ಜೆಕ್ಷನ್ ಓವರ್ ಕೂತ್ಕೊಳ್ಳಿ ಅಂತಾರೆ ಜಡ್ಜ್. ಜೆ ಪಿ ಕೂತ್ಕೋತಾರೆ. Yes you you can proceed ಅಂತಾರೆ ಜಡ್ಜ್. ಅವತ್ತು ಕೇಸ್ ಡೈರಿ ಫೈಲ್ ನೋಡಿ ನನಗೆ ಹಲವಾರು ಸಂದೇಹಗಳು ಹುಟ್ಕೊಂಡಿತ್ತು. ಅದನ್ನು famous hand writing analyst Manjunath ಬಾ ಬಾಣಾವರ್ ಹತ್ರ ಕಳಿಸ್ಕೊಟ್ಟಿದ್ದೆ. ಅದರ ಪೂರ್ತಿ ರಿಪೋರ್ಟ್ ಇಲ್ಲಿದೆ ಅಂತ ಭಾರ್ಗವಿ ಅದನ್ನು ಜಡ್ಜ್ಗೆ ಕೊಡ್ತಾಳೆ. ಅದನ್ನು ಜಡ್ಜ್ ನೋಡ್ತಾ ಇರ್ತಾರೆ. ಈ ರಿಪೋರ್ಟಿಂದ ನನ್ನ ಕೆಲವು ಸಂದೇಹಗಳಿಗೆ ಪರಿಹಾರ ಸಿಕ್ಕಿದೆ, ಹಾಗೆಯೇ ನನಗೆ ಕೆಲವು ಗೊತ್ತಾಗದೇ ಇರೋ ವಿಚಾರಗಳು ಗೊತ್ತಾಗಿದೆ ಅಂತಾಳೆ ಭಾರ್ಗವಿ. ಅಬ್ಜೆಕ್ಷನ್ your honour ಅಂತಾರೆ ಜೆ ಪಿ. ಜೆ ಪಿ ಅವರೇ, ಅವ್ರ ಪಾಯಿಂಟ್ನ ಪೂರ್ತಿ ಹೇಳಿದ ಮೇಲೆ ನಿಮ್ಮ ಪಾಯಿಂಟ್ನ ಹೇಳಿ, ಅಬ್ಜೆಕ್ಷನ್ ಓವರ್ ರೂಲ್ ಅಂತಾರೆ ಜಡ್ಜ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.